ಹಂಗೆ ಅಂಬೋ ಅಂತ ಯಶವಂತಪುರ ಕಡೆ ಹೋಗ್ತಾ ಇದ್ದೆ. ಇಲ್ಲಿ ಗೋವರ್ಧನ್ ಬಸ್ ಸ್ಟಾಪಲ್ಲಿ ಒಂದು ಬಸ್ಸಿಂದ ಹುಡುಗಿ ಹೆಂಗೆ ಬೀಳ್ತಾರೆ ನೋಡಿ ಇಲ್ಲಿ.
ಅಯ್ಯಯ್ಯಯ್ಯ, ಜಂಪ್ ಮಾಡಿದ್ರಾ? ಬಸ್ಸಿಂದನೇ ಬಿದ್ದಿದ್ದ? ಅಯ್ಯೋ.
ಅದೇ ಟೈಮ್ಗೆ ಇಲ್ಲಿ ಯಾರೋ ಒಂದು ಆ ಬಸ್ಸಿಂದನೇ ಒಂದು ಹುಡುಗಿ ಬಂದು ಅವ್ರ ಬಗ್ಗೆ ವಿಚಾರಿಸ್ಕೊಂತಿದ್ರು. ನನಗೆ ಹೆಂಗೆ ರಿಯಾಕ್ಟ್ ಮಾಡಬೇಕು ಅಂತ ಅಂತೂ ಗೊತ್ತಾಗಲಿಲ್ಲ ಹುಡುಗಿ ಆಗಿದ್ರಿಂದ. ಸೊ ನಾನು ಅಲ್ಲಿಂದ ಹೊರಟೆ. ನಾನು ನೀರು ಕೊಡೋಣ ಅಂತ ನೋಡಿದ್ರೆ ನೀರು ಕೂಡ ಇರಲಿಲ್ಲ ನನ್ನ ಹತ್ರ. ಸೊ ಬಸ್ಸಿಂದ ಇಳಿಬೇಕಾದ್ರೆ ಹುಷಾರು ಸ್ವಲ್ಪ. ಮೇ ಬಿ ಇಳಿಯೋ ಟೈಮ್ ಅಂತ ಡೋರ್ ತೆಗ್ದಿದ್ದಾರೆ ಬಿ ಎಮ್ ಟಿ ಸಿ ಅವರು. ಅವ್ರದ್ದು ಏನೋ ತಪ್ಪು ಅನ್ನೋಕ್ಕಾಗಲ್ಲ, ಬ್ರೇಕ್ ಹಿಡ್ದಿದ್ದಾರೆ. ಮೇ ಬಿ ಇವರೇನು ಹಿಡ್ಕೊಂಡಿಲ್ಲ ಅನ್ಸುತ್ತೆ, ಇಲ್ಲ ಇಳಿಯೋಕ್ಕೆ ಬಂದ್ರೂ ರಿವರ್ಸಲ್ಲಿ ಬಂದು ಬಿದ್ದಿದ್ದಾರೆ ಉಲ್ಟಾ. ಅಂದರೆ ಮಾಮೂಲಿ ಇಳಿದ್ರೆ ಜಂಪಾಗಿ ಮುಂದಕ್ಕೆ ಓಡೋಗ್ತಾರಲ್ಲ, ಬಟ್ ಇವರು ಇಳಿಯೋಕೆ ಗೊತ್ತಾಗಿಲ್ಲ ಅನ್ಸುತ್ತೆ, ರನ್ನಿಂಗಲ್ಲಿ ಇಳಿಯೋಕೆ ಟ್ರೈ ಮಾಡಿರ್ಬೋದು. ಸೊ ಎಲ್ಲ ಹುಷಾರಾಗಿ ಬಸ್ ಇಳಿಯೋದು ಬಸ್ ಹತ್ತೋದು ಮಾಡಿ ಏನಾಗಲ್ಲ, ಸ್ವಲ್ಪ ಮುಂದೆ ನಿಲ್ಲಿಸ್ತಾರೆ ಅಷ್ಟೇ, ವಾಪಸ್ ನಡ್ಕೊಂಬಂದ್ರೆ ಆಗುತ್ತೆ. ನನಗೆ ಅಂತೂ ಹೆಂಗೆ ರಿಯಾಕ್ಟ್ ಮಾಡ್ಬೇಕಂತ ಗೊತ್ತಾಗಲಿಲ್ಲ. ಸೊ ಸಾರಿ ಬಿದ್ದವ್ರೇನಾದ್ರು ನೋಡ್ತಾ ಇದ್ರೆ, ಬೇರೆಯವರು ಅಷ್ಟೇ ಸಾರಿನಪ್ಪ, ನನಗೆ ರಿಯಾಕ್ಟ್ ಮಾಡೋಕ್ಕಷ್ಟು ಗೊತ್ತಾಗಲ್ಲ, ಅವ್ರೇನಾರು ತಪ್ಪು ತಿಳ್ಕೊಂಬಿಡ್ತಾರೆ ಈ ನನ್ನ ಮಗ ಏನಪ್ಪ ಅಂತ ಅಂದ್ಬಿಟ್ಟು. ಅದಕ್ಕೆ ನನಗೆ ಹಿಂದೆ ಮುಂದೆ ಯೋಚನೆ ಮಾಡ್ಬಿಡ್ತೀನಿ ಸ್ವಲ್ಪ, ಅಲ್ಲೇ ಟೈಮ್ ಆಗೋಯ್ತು. ಸೊ ಅವ್ರು ಎದ್ದಿದ್ದು ನೋಡ್ಬಿಟ್ಟು ನಾನು ಸುಮ್ಮನೆ ಅದೇ, ಓಕೆ ಇವ್ರು ಫೈನ್ ಆಗಿದ್ದಾರೆ ಅಂತ ಅಂದ್ಬಿಟ್ಟು.